ನಿಲ್ಲಿ, ನಿಲ್ಲಿ! ಮೇಲ್ಜಾತವರು ಮೋಸ ಮಾಡಿದ್ದಾರೆ. ಈ ಚಳುವಳಿ ನಿಲ್ಲಬಾರದು. ನಮ್ಮನ್ನು ಒಳಗಡೆ ಬಿಡದ ದೇವಸ್ಥಾನ ಹೇಗೆ ತೆಗೆಯುತ್ತಾರೋ ಅಂತ ನೋಡೋಣ. ಗಾಯದವರನ್ನ ಮೊದಲು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ.
ರೌಂಡ್ ಟೇಬಲ್ ಮೀಟಿಂಗು ಲಂಡನ್ನಲ್ಲಿ ನಡೆಸಿ ಸಂವಿಧಾನ ಯೋಜನೆ ಚರ್ಚೆ ತಾನೆ ಸಾಗಿಸಿ.
ರೌಂಡ್ ಟೇಬಲ್ ಮೀಟಿಂಗು ಲಂಡನ್ನಲ್ಲಿ ನಡೆಸಿ ಸಂವಿಧಾನ ಯೋಜನೆ ಚರ್ಚೆ ತಾನೇ ಸಾಗಿಸಿ.
ಅಂಬೇಡ್ಕರ್ ಗಿಟ್ಟದ ಕಾಂಗ್ರೆಸ್ ಒಂದು ಪಕ್ಕ, ಕೆಳಜಾತಿ ಪ್ರತಿನಿಧಿಯು ಅಂಬೇಡ್ಕರ್ ಇನ್ನೊಂದು ಪಕ್ಕ.
ರೌಂಡ್ ಟೇಬಲ್ ಮೀಟಿಂಗು ಲಂಡನ್ನಲ್ಲಿ ನಡೆಸಿ ಸಂವಿಧಾನ ಯೋಜನೆ ಚರ್ಚೆ ತಾನೇ ಸಾಗಿಸಿ.
ಬ್ರಿಟಿಷ್ ದೂತ ದೇಶದ್ರೋಹಿ ಅಂಬೇಡ್ಕರ್ ಎಂದರು, ಕೆಳಜಾತಿ ಹಕ್ಕುಗಳು ಕೇಳಬಾರದೆಂದರು. ಗಾಂಧೀಜಿ ಇರುವಾಗ ಅಂಬೇಡ್ಕರ್ ಯಾರೆಂದರು, ಗಲಾಟೆಯು ಮಾಡಿದರು, ಬೆದರಿಸಿ ನೋಡಿದರು. ಲಂಡನ್ಗೆ ಹೊರಟನು ಅಂಬೇಡ್ಕರ್ ಸಿಂಹದಂತೆ, ಗರ್ಜಿಸುತ್ತ ದೇಶಭಕ್ತಿ ಪ್ರತಿಪದವೂ ತೋರುವಂತೆ. ನಮ್ಮ ರಾಜ್ಯವು ಬರಲಿ, ನಮಗೆ ಭಾಗವು ಸಿಗಲಿ, ನಮ್ಮ ಪಾಲು ಹಕ್ಕಿಗೆ ಸಂವಿಧಾನವು ಬರಲಿ. ನಾಮಿನೇಟೆಡ್ ಅಲ್ಲ, ಓಟಿನಿಂದ ನಾವೇ ಬರುವೆವು. ನಮ್ಮ ಜನ ಗಣತಿಗಳು, ನಮ್ಮ ಸೀಟು, ನಮ್ಮ ಹಕ್ಕು. ರಾಜಕೀಯ ಚರ್ಚೆಯು ಪಂಚಮರ ಅಜೆಂಡಾ. ಚರ್ಚೆ ನಡೆಯುವ ಮೊದಲ ಬಾರಿ ಅಂಬೇಡ್ಕರ್ ಸಾಕ್ಷಿಯಾಗಿ, ದೇಶವೆಂದರೆ ಪ್ರಜೆಯಾದರೆ ನಾವು ಪ್ರಜೆ ಅಲ್ಲವೇ? ದೇಶ ಸ್ವತಂತ್ರದಿಂದಲೇ ನಮ್ಮ ವಿಮುಕ್ತಿ ಸಾಧ್ಯವು, ದೇಶ ಸ್ವತಂತ್ರದಿಂದಲೇ ನಮ್ಮ ವಿಮುಕ್ತಿ ಸಾಧ್ಯವು.
ಅಂಬೇಡ್ಕರ್ ಮೇಲೆ ನಡೆದಿರೋ ದಾಳಿನ ಖಂಡಿಸ್ಬೇಕು, ಖಂಡಿಸ್ಬೇಕು. ಅಂಬೇಡ್ಕರ್ ಮೇಲೆ ನಡೆದಿರೋ ದಾಳಿನ ಖಂಡಿಸ್ಬೇಕು, ಖಂಡಿಸ್ಬೇಕು.
ಶಾಂತಿಯಲ್ಲಿರಿ, ಶಾಂತಿಯಲ್ಲಿರಿ, ದಯವಿಟ್ಟು ಶಾಂತಿಯಲ್ಲಿರಿ. ಬಂದರ್ನಲ್ಲಿ ಅವರು ಮಾಡಿರೋದನ್ನ ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಆ ಗಲಭೆ ಬಗ್ಗೆ ತನಿಖೆ ಮಾಡಲು ಡಿಮ್ಯಾಂಡ್ ಮಾಡೋಣ. ನೀವು ದಯವಿಟ್ಟು ಸ್ವಲ್ಪ ಶಾಂತಿಯಿಂದ ಇರಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ರಾಮ, ಬಂದರ್ವರೆಗೂ ಬಂದಿರುವ ನಿನ್ನ ಗಂಡ ಮನೆಗೆ ಬರಲ್ವಾ? ಇಂಥ ಬೀಸಿಗೆ ಬಿಸಿಲಲ್ಲಿ ಗಂಟೆಗಟ್ಟಲೆ ನಿಂತು ನಿಂತು ಸುಸ್ತಾಗಿ ಯಾಕೆ ಈ ಆರಾಟ? ಅದರಲ್ಲೂ ಈ ಶಾಲ್ ಬೇರೆ, ಉಸಿರಾಡುತ್ತಾ?
ಇರಿ ದೊಡ್ಡೋರೆ, ಕುಡಿಯೋಕೆ ನೀರ್ ತಗೊಂಡ್ ಬರ್ತೀನಿ.
ಬಂದರ ಹತ್ರ ಗಲಾಟೆ ನೋಡಿ ತುಂಬಾ ಭಯ ಬಿದ್ವಿ ಬಾವಾ.
ಹುಚ್ಚುಚ್ಚ ಕಿರ್ಚಾಡೋದು, ಕಲ್ಲೆಸೆಯೋದು, ತುಳಿಯೋದು, ತಳ್ಳೋದು.
ಅಬ್ಬಬ್ಬಾ, ಈ ರಾಜಕಾರಣಿಗಳು ಎಷ್ಟು ಕೆಳಮಟ್ಟಕ್ಕೆ ಬೇಕಾದ್ರೂ ಇಳಿತಾರೆ.
ನೋಡು ಅಂಬೇಡ್ಕರ್, ಅಮೆರಿಕ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಡಾಕ್ಟರೇಟ್ ಪೂರ್ತಿ ಮಾಡಿದ್ಯಾ. ಲಂಡನ್ ಸ್ಕೂಲ್ ಆಫ್ ಎಜುಕೇಶನ್ ಅಲ್ಲಿ ತುಂಬಾ ದೊಡ್ಡ ಡಿಗ್ರಿ ತಗೊಂಡಿದ್ಯಾ. ಒಬ್ಬ ದೊಡ್ಡ ಲಾಯರ್ ಆಗಿ ಬಾರ್ ಅಟ್ ಲಾ ಕೂಡ ಮುಗಿಸಿದ್ಯಾ. ನೀನ್ ಅನ್ಕೊಂಡ್ರೆ ಲಕ್ಷಗಟ್ಲೆ ಸಂಪಾದಿಸಬಹುದು, ಮಹಾರಾಜನ ಹಾಗೆ ಬದುಕಬಹುದು, ನಿನ್ನ ಕುಟುಂಬನ ಯಾವುದಕ್ಕೂ ಕೊರತೆ ಇಲ್ದಿರೋ ಹಾಗೆ ಸಾಕಬಹುದು. ಆದ್ರೆ ಇಲ್ಲಿ
ಅವರು ನಿಮ್ಮನ್ನ ಸುಮ್ಮನೆ ಬಿಡೋ ತರ ಕಾಣ್ತಾ ಇಲ್ರಿ. ಆ ಕಲ್ಲು ಎಸೆಯುವಾಗ ನಿಮಗೇನಾದ್ರೂ ಆಗಿದ್ರೆ?
ಏನ್ ಮಾತಾಡ್ತಾ ಇದ್ದೀರಾ ನೀವು? ನಾನು ಅಮೆರಿಕ ಹೋದರೂ ಲಂಡನ್ ಹೋದರೂ ನನ್ನಗೋಸ್ಕರನೋ ನನ್ನ ತಟ್ಟೆಗೆ ಒಂದು ತುತ್ತು ಅನ್ನಕ್ಕೋಸ್ಕರನೋ ಅಲ್ಲ. ಕೋಟ್ಯಾಂತರ ಜನ ನಿಮ್ನ ಜಾತಿ ಶೋಷಣೆಗೆ ಬಲಿ ಆಗ್ತಿರೋ ನಮ್ಮ ಜಾತಿ ಬದುಕುಗಳಿಗಾಗಿ, ಆ ಬದುಕಿನ ಬೆಳಕುಗಾಗಿ. ಬೊಂಬಾಯಿ ಬಂದರಲ್ಲಿ ಅವರ ಬೆದರಿಕೆಗೆ ಹೆದರೋರು ಯಾರೂ ಇಲ್ಲ ಇಲ್ಲಿ. ನನ್ನ ಪ್ರಾಣ ಹೋದರೂ ನಾನು ಮಾತ್ರ ನಿಮ್ಮ ಎಲ್ಲರನ್ನೂ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ. ಸರಿ, ನನ್ನನ್ನು ಸ್ವಾಗತಿಸೋ ಕೆಲಸದಲ್ಲಿ ತುಂಬಾ ಸುಸ್ತಾಗಿದ್ದೀರಾ. ಹಾಗೆ ಬಂದರ್ ಹತ್ರ ನಮ್ಮವರಿಗೆ ಯಾರಿಗೆ ಗಾಯ ಆಗಿದೆಯೋ ಅಂತ ತಿಳ್ಕೊಳ್ಳಿ. ಅವರನ್ನೆಲ್ಲ ನಾನು ನೋಡಬೇಕು. ನೀವು ಹೋಗಿ.
ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್.
ರಮಾ, ನನ್ನ ಮಾತಂದ್ರೆ ನಿನಗೆ ಒಂದು ಚೂರು ಲೆಕ್ಕನೇ ಇಲ್ವಾ?
ಲೆಕ್ಕನೋ ಪುಕ್ಕನೋ ಆಮೇಲೆ ನೋಡಿರಂತೆ. ಮೊದ್ಲು ಹೋಗಿ ಸ್ನಾನ ಮಾಡ್ಕೊಂಡ್ ಬನ್ನಿ, ಊಟ ಬಡಿಸ್ತೀನಿ.
ರಮಾ, ಒಂದು ನಿಮಿಷ ನಿಂತ್ಕೋ.